Vijay raaghu ಅವರ ಮಗ ಶೌರ್ಯ ಕೂಡ ಬಿಗ್ ಬಾಸ್ ಅನ್ನ ನೋಡುತ್ತಿದ್ದು, ಆತನಿಗೂ ಕೂಡ ಮುಂದೆ ಬಿಗ್ ಬಾಸ್ಗೆ ಹೋಗುವಂತ ಆಸೆ ಇದೆ. ಆದ್ರೆ ಈ ಬಾರಿ ಡ್ರೋನ್ ಪ್ರತಾಪ್ ವಿನ್ನರ್ ಆಗಬೇಕೆಂಬ ಆಸೆನ ಇಟ್ಕೊಂಡಿದ್ದಾರೆ ಮಗ ಶೌರ್ಯ. ಕಾದು ನೋಡಬೇಕು ಯಾವ ರೀತಿ ಒಂದು ಪರ್ಫಾರ್ಮೆನ್ಸ್ಗಳನ್ನ ನೀಡ್ತಾರೆ ಮುಂದಿನ ದಿನಗಳಲ್ಲಿ ಡ್ರೋನ್ ಪ್ರತಾಪ್ ಅಂತ. ಇದೇ ರೀತಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಿದ್ರೆ ಖಂಡಿತವಾಗಿಯೂ ಕೂಡ ಒಂದು ಎಲ್ಲರ ಆಸೆ ನೆರವೇರುತ್ತೆ. ಡ್ರೋನ್ ಪ್ರತಾಪ್ ಫಿನಾಲ್ಗೆ ಬಂದೇ ಬರ್ತಾರೆ, ವಿನ್ನರ್ ಆಗಿ ಆಗ್ತಾರೆ. ನೋಡೋಣ, ನಿಮ್ಗೆ ಅನ್ಸುತ್ತೆ? ನಿಮ್ಗೂ ಕೂಡ ಡ್ರೋನ್ ಪ್ರತಾಪ್ ಅವರೇ ಗೆಲ್ಲಬೇಕು, ಅವರೇ ಫಿನಾಲ್ಗೆ ಬರಬೇಕು ಅಂತ ಅನಿಸ್ತಿದ್ಯಾ? Vijay raaghu ಮಗ ನಿತ್ಯ ಬಿಗ್ ಬಾಸ್ ಅನ್ನ ನೋಡ್ತಾ ಇದ್ದಾರೆ. ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸೀಸನ್ ಒನ್ ನಲ್ಲಿ Vijay raaghu ಅವರೇ ಜಯಶಾಲಿಯಾಗಿದ್ದ. ಆ ಒಂದು ಟೈಮ್ನಲ್ಲಿ Vijay raaghu ಅವರ ಮಗ ತುಂಬಾನೇ ಚಿಕ್ಕವನು, ಪುಟ್ಟ ಕಂದ. ಸೊ ನಂತರದಲ್ಲಿ ದೊಡ್ಡವನಾದ್ಮೇಲೆ ಎಲ್ಲ ಸೀರೀಸ್ ಅನ್ನ ನೋಡಿದ್ದಾನೆ. ಪ್ರತಿಯೊಂದು ಸೀರೀಸ್ ಅನ್ನು ಕೂಡ ಮಿಸ್ ಮಾಡಿಲ್ಲ Vijay raaghu ಮಗ ಶೌರ್ಯ. ಈಗಲೂ ಕೂಡ ನೋಡ್ತಾ ಇದ್ದಾನೆ ಬಿಗ್ ಬಾಸ್ ಸೀಸನ್ ಹತ್ತು. ಡ್ರೋನ್ ಪ್ರತಾಪ್ ಗೆಲ್ಬೇಕೆಂಬ ಆಸೆ ಶೌರ್ಯನಿಗೂ ಕೂಡ ಇದೆ, ಫಿನಾಲ್ಗೆ ಬರಬೇಕೆಂಬ ಆಸೆ ಇದೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಶೌರ್ಯನ ತುಂಬಾನೇ ಜನ ಇಷ್ಟಪಡ್ತಾರೆ. Vijay raaghu ಅದ್ಭುತವಾದಂಥ ನಟ, ಅವರ ಮಗ ಶೌರ್ಯ. ಶೌರ್ಯ ಕೂಡ ತುಂಬಾನೇ ಹ್ಯಾಂಡ್ಸಮ್ ಆಗಿದ್ದಾನೆ. ಮುಂದೆ ಆತ ಕೂಡ ನಟ ಆಗುವಂತ ಎಲ್ಲ ಲಕ್ಷಣವೂ ಕೂಡ ಇದೆ. ನಿಮ್ಮ ಒಂದು ಸಪೋರ್ಟ್ ಇದ್ರೆ, ಜನರ ಒಂದು ಸಪೋರ್ಟ್ ಬೆಂಬಲ ಇದ್ರೆ ಖಂಡಿತವಾಗಿಯೂ ಕೂಡ ಶೌರ್ಯ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡೋದು ಗ್ಯಾರಂಟಿ.